ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಾ ಅನ್ಕೊಳ್ತೀನಿ. ವಿಡಿಯೋ ಮಾಡಬೇಕಾದ್ರೆ ನಮ್ಮ ಪಕ್ಕದ ಮನೆಯವ್ರದ್ದು ಅದೊಂಥರ ಕೆಟ್ಟ ಅಭ್ಯಾಸ. ನನ್ನ ವಾಯ್ಸ್ ಬರ್ತಿದ್ದಂಗೆ ಹಿಂಗೆ ಬಂದು ನೋಡ್ತಾ ಇರ್ತಾರೆ. ಎನಿವೇಸ್, ಮತ್ತೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಅಪ್ಡೇಟ್ಸ್ ಏನು ಮಾಡ್ಲಿಕ್ಕೆ ಬಂದೆ ಅಂದರೆ, ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಆರಾಮ್ ಮಲ್ಕೊಂಡಿದ್ದೆ. ಮಲ್ಕೊಂಡು ಬೆಳಗ್ಗೆ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಎದ್ದೆ. ಎದ್ದು ಸ್ವಲ್ಪ ಬಿಸಿನೀರು ಗಿಸ್ನೀರು ಕುಡ್ಕೊಂಡು ಹೀಗೆ ಮನೆ ಹತ್ರ ಆಟ ಆಡಿಕೊಂಡು 9 ಗಂಟೆ ಅಷ್ಟೊತ್ತಿಗೆ ಏನು ಮಾಡಿದೆ, 9 ಗಂಟೆ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇವತ್ತು ಆಚೆ ಹೋಗೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಬಟ್ಟೆ ಯಾವ್ದು ತೊಗೋಬೇಕು ಅಂತ ಬೀರು ಹುಡುಕಿ ಒಂದಷ್ಟು ಕೆದ್ರಾಕಿ ಬಟ್ಟೆನ ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಆಮೇಲೆ ಮತ್ತೆ ಸ್ನಾನಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕ್ಕೊಂಡು ಯಾವ ಕಡೆ ಅಂದರೆ ಅಂತರಗಟ್ಟೆ ಹೊರಟೆ. ಅಂದರೆ ಅಜ್ಜಂಪುರ, ಶಿವನಿ ಆ ಕಡೆ ಅಂತರಗಟ್ಟೆ ಇದೆಯಲ್ಲ, ಅಲ್ಲಿಗೆ ಹೊರಟೆ. ಆ್ಯಂಡ್ 10:30ಗೆ ನಮ್ಮೂರಿಂದನೇ ಅಲ್ಲಿಗೆ ಡೈರೆಕ್ಟ್ ಬಸ್ ಇದೆ. ಅಲ್ಲಿಗೆ 10:30ಗೆ ಹೊರಟವಳು 1 ಗಂಟೆ ಅಷ್ಟೊತ್ತಿಗೆ ರೀಚ್ ಆದೆ. ರೀಚ್ ಆದಮೇಲೆ ಇನ್ನೇನು ಅಲ್ಲೇ ಬಸ್ ಇಳಿದು ಸ್ವಲ್ಪ ಹೊತ್ತಿನಲ್ಲೇ, ಅಂದರೆ ಬಸ್ ಇಳಿದು ಒಂದು 10 ಹೆಜ್ಜೆ ಇಡ್ತಿದ್ದಂಗೆ ಅಲ್ಲೊಂದು ಅಂಗಡಿ ಇತ್ತು. ನಾನು ಚಿಕ್ಕೋಳಿರ್ತಾ, ಅಂದರೆ I think ಒಂದು 5th 6th standard ಇದ್ದಾಗ್ಲಿಂದನೂ ಅವಾಗ ಹೋಗ್ತಾ ಇದ್ದಿದ್ದು ಅಂತರ್ಗಟ್ಟೆಗೆ. ಅವಾಗಿಂದ ಆ ಶಾಪ್ ಇನ್ನೂ ಇದೆ. ನಾನು ಇವಾಗ ರೀಸೆಂಟ್ಲಿ ಏನು ಹೋಗಿರಲಿಲ್ಲ, ಸುಮಾರು ವರ್ಷಗಳಾಗಿತ್ತು ಆಲ್ರೆಡಿ ಹೋಗಿರಲಿಲ್ಲ. ಆ್ಯಂಡ್ ಆ ಶಾಪ್ ಇನ್ನೂ ಇದೆ, ಬಟ್ ಸುಮಾರು ಚೇಂಜಸ್ ಎಲ್ಲ ಆಗಿದೆ ದೇವಸ್ಥಾನದಲ್ಲಿ. ಸೊ ಅಲ್ಲಿ ಅದೇ ಶಾಪಲ್ಲಿ ಹಣ್ಣು ಕಾಯಿ ಹೂವು ಏನು ಪೂಜೆಗೆ ಬೇಕು ಒಂದು ಸೆಟ್ ಸಾಮಾನು ತೊಗೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಹಂಗಂಗೆ ಒಂದೊಂದು ವೀಡಿಯೋ ಮಾಡಿಕೊಂಡು ದೇವಸ್ಥಾನದ ಹತ್ರ ಹಾಗೂ ಹಿಂಗೂ ಹೋದೆ. ಆ್ಯಂಡ್ ದೇವಸ್ಥಾನ ಮಾತ್ರ ತುಂಬ ಚೇಂಜ್ ಆಗಿದೆ. ನಾನು ಅವಾಗಿಗೆ ಹೋಗಿದ್ಕೂ ಇವಾಗ ನೋಡ್ತಿರೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಹೋಗಿ ಆ್ಯಂಡ್ ಇವತ್ತು ರಶ್ ಇತ್ತು ದೇವಸ್ಥಾನ. ಆಮೇಲೆ ಅಲ್ಲೂ ಒಂದಷ್ಟು ಅಂಗಡಿಗಳು, ಅಲ್ಲಲ್ಲಿ ಐಸ್ ಕ್ರೀಮ್ ಶಾಪ್ಸ್ಗಳು, ಶಾಪ್ಸ್ ಮತ್ಲಬ್ ಗಾಡಿಗಳೆಲ್ಲ ಇತ್ತು. ಆ್ಯಂಡ್ ನಾನು ವೀಡಿಯೋ ಮಾಡ್ಕೊಂಡಿನೇ ಹೋದೆ. ಹೋಗೋಕ್ಕೂ ಜನ ಇದ್ರು, ದೇವಸ್ಥಾನದೊಳಗೆ ನಿಂತ್ಕೊಂಡೆ. ಅಲ್ಲಿ ಸ್ವಲ್ಪ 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 ಕ್ಲಿಪ್ಸ್ಗಳನ್ನ ಹಾಗೆ ತಗೊಳ್ತಾ ಹೋದೆ. ಆ್ಯಂಡ್ ತಗೊಂಡು ದರ್ಶನ ತುಂಬ ಚೆನ್ನಾಗಾಯಿತು. ಅಷ್ಟು ರಶ್ ಇದ್ರೂ ದರ್ಶನ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾನು ಹಣ್ಣು ಕಾಯಿ ಮಾಡಿಸ್ಕೊಂಡು ಆಮೇಲೆ ಮಾತಂಗಿ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದಲ್ಲಿ ಸ್ವಲ್ಪ ಮನೆಗೂ ಹೂವು ಕೊಡಿ ಅಂದಾಗ ಸುಮಾರು ಒಂದು ಅರ್ಧ ಮಾರಷ್ಟು ಶಾವಂತಿಗೆ ಹೂ ಕೊಟ್ಟರು. ಆ್ಯಂಡ್ ಆ ಹೂವನ್ನ ತಗೊಂಡು ಆಮೇಲೆ ಮಾರಳಮ್ಮ ಅಂತ ದೇವರು, ಅವ್ರಿಗೂ ಕೈ ಮುಕ್ಕೊಂಡು ಆಮೇಲೆ ದೇವಸ್ಥಾನದಲ್ಲೇ ಒಂದಷ್ಟೊತ್ತು ಕುತ್ಕೊಂಡೆ. ಕುತ್ಕೊಂಡಾಗ ಏನಾಯ್ತಪ್ಪ ಅಂದರೆ, ಒಂದು ಯಾರೋ ಹರಕೆ ಹೊತ್ಕೊಂಡಿರೋದು, ನಾನು ಅವ್ರಿಗೇನು ಹೇಳಲ್ಲ, ಕುರಿ ತಂದಿದ್ರು. ನನಗದನ್ನ ನೋಡಿ ಸ್ವಲ್ಪ ಹೊಟ್ಟೆ ಚುರುಕನ್ನಾಗಿ ಸ್ಟಾರ್ಟ್ ಆಯಿತು. ಅದು ಅವ್ರ ಹರಕೆ, ನಾನು ಹಂಗೆ ಹೇಳ್ಬಾರ್ದು, ಬಟ್ ನನಗನ್ಸಿತ್ತು ನಾನು ಹೇಳ್ದೆ. ಅಲ್ಲೇ ಕುತ್ಕೊಂಡಿದ್ದೆ ದೇವಸ್ಥಾನದ ಹತ್ರ. ಕುರಿ ತಂದರು, ಕುರಿಗೆ ನೀರು ಹಾಕಿ ಮೇವೆಲ್ಲ ಹಾಕಿ ಅದು ಫುಲ್ ಹಿಂಗೆ ತಲೆ ಎಲ್ಲ ಕೊಡ್ಬಿಟ್ಟು ಆ ಕಡೆ ಕರ್ಕೊಂಡು ಹೋಗೋಕ್ಕೂ ನಂಗೊಂಥರ ಬೇಜಾರಾಯಿತು. ಬಟ್ ಅವ್ರ ಹರಕೆ ಅಲ್ವಾ, ಅದನ್ನು ನಾವು ಏನು ಇದು ಮಾಡ್ಲಿಕ್ಕೆ ಜಡ್ಜ್ ಮಾಡ್ಲಿಕ್ಕಾಗಲ್ಲ. ಸೊ ಆಮೇಲೆ ಅವರು ಒಂದು ಕಡೆ ಕುರಿನ ತೊಗೊಂಡೋದ್ರು, ತೊಗೊಂಡೋಗಿ ಕಡ್ದು ತೊಗೊಂಡೋದ್ರು ಅನ್ಸುತ್ತೆ. ನಾನು ಕಡಿಯೋದೆಲ್ಲ ನೋಡಲಿಲ್ಲ, ಹಿಂದಕ್ಕೆ ತೊಗೊಂಡೋದ್ರು, ಅಲ್ಲಿ ಕಾಣಿಸಲ್ಲ. ಸೊ ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಹಾಗೂ ಹಿಂಗೂ ಊಟ ಗೀಟ ಏನೂ ಮಾಡಲಿಲ್ಲ, ಸೀದಾ ಬಂದು ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡೆ. ನಿಂತ್ಕೊಳ್ಳೋಕ್ಕೂ ಬಸ್ಸು ತರೀಕೆರೆದು ಬಂತು. ನಾನು ಎಷ್ಟು I think 3:50ಕ್ಕೆಲ್ಲ ತರೀಕೆರೆಗಿದ್ದೆ. ಬಟ್ ಅಲ್ಲಿ ಬಂದಮೇಲೆ ಮಜಾ ಇದ್ದಿದ್ದು. ಬಸ್ ಕಾದು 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 ಸಾಕಾಗೋಯ್ತು. ಒಂದು ಅರ್ಧ ಇವತ್ತು ಸಂಡೇ ಅಲ್ವಾ, ಬಸ್ಸು ನಮ್ಮೂರಿಗೆ ಬರಲಿಕ್ಕೆ ತುಂಬ ಅಂದರೆ ತುಂಬ ಕಡಿಮೆ ಬಸ್ ಇವತ್ತು. ಸೊ 3:50 ಅಷ್ಟೊತ್ತಿಗೆ ತರೀಕೆರೆಗೆ ಬಂದು, ತರೀಕೆರೆಯಿಂದ ಮತ್ತೆ 4:30 ಅಷ್ಟೊತ್ತಿಗೆ ನಮ್ಮೂರಿಗೆ ಸಿಂಚು ಅನ್ನೋದು ಒಂದು ಬಸ್ ಬಂತು. ಅದಕ್ಕೆ ಹತ್ಕೊಂಡು ಬಂದೆ. ಒಂದು 5 ಗಂಟೆ ಅಂತೂ ಆಯಿತು ಮನೆಗೆ ಬರೋಷ್ಟೊತ್ತಿಗೆ, 5, 5:15 ಆಯಿತು. ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆ್ಯಂಡ್ ಇವತ್ತು ನಮ್ಮನೆ ಎದುರುಗಡೆನೆ ಮುಂಚೆ ಆತ್ಮೀಯ ಹೋಟೆಲ್ ಅಂತ ಇತ್ತು, ಇವಾಗ ಅದನ್ನು ಚೇಂಜ್ ಮಾಡಿ ತುಳಸಿ ಕೆಫೆ ಅಂತ ಮಾಡಿದ್ದಾರೆ. ಇವತ್ತು ನಾಳೆ ಅದು ಶಾಪ್ ಅಂದರೆ ನೇಮ್ ಚೇಂಜ್ ಮಾಡಿದ್ದಾರೆ. ಇವತ್ತು ನಾಳೆ ಫುಲ್ ಆಫರಲ್ಲಿ, ಅಂದರೆ ಟೀ ಕಾಫಿ ಎಲ್ಲ 1 ರೂಪಾಯಿಗೆ, ಬೇರೆ ಬೇರೆ ಜ್ಯೂಸ್ಗಳು 10 ರೂಪಾಯಿಗೆ, ಮಸಾಲೆ ಪುರಿ ಪಾನಿಪುರಿ 10 ರೂಪಾಯಿಗೆ, ವಡಾಪಾವ್ 5 ರೂಪಾಯಿಗೆ, ಹೀಗೆ ಫುಲ್ ಆಫರ್ ಪ್ರೈಸಲ್ಲಿ ಕೊಟ್ಟಿದಾರಲ್ಲ. ಎಲ್ಲ full university students, ಲೋಕಲೆಟ್ಸು, full families, ಆಮೇಲೆ ಎಲ್ಲ ಹೋಗೋರು ಬರೋರು ಎಲ್ಲ ಆಫರ್ನ ಸಿಕ್ಕಾಪಟ್ಟೆ ಯುಟಿಲೈಸ್ ಮಾಡಿಕೊಂಡ್ರು. ಇವತ್ತಷ್ಟೇ ಅಲ್ಲ, ನಾಳೆನೂ ಕೂಡ ಅದು ಆಫರ್ ಇದೆ. ಸೊ ನಾನು ಹೋದೆ, ಹೋಗಿ ಫಸ್ಟ್ ಒಂದು ಮಸಾಲೆ ತಗೊಂಡೆ. ಮಸಾಲೆ ತಗೊಂಡು ನೆಕ್ಸ್ಟ್ ಏನು ಒಂದು ಕಾಫಿ ಕುಡಿದೆ. ಕಾಫಿ ಕುಡಿದ್ಮೇಲೆ ಮತ್ತೆ ವಡಾಪಾವ್ ತಗೊಂಡೆ. ವಡಾಪಾವ್ ತಗೊಂಡ ಮೇಲೆ ಒಂದು ಜ್ಯೂಸ್ ಕುಡಿದೆ, ಕರ್ಬೂಜ ಜ್ಯೂಸ್ ಕುಡಿದೆ. ಸೊ ಟೋಟಲ್ಲು 26 ರುಪೀಸ್ ಆಯಿತು. ಎಲ್ಲ ಇದು ಮಾಡಿಕೊಂಡು ನಾನು ಅದನ್ನು ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೆ. ಯಾವುದು 10 ರೂಪಾಯಿಗೊಂದು 10 ರೂಪಾಯಿಗೊಂದು ಬಾಳೊಂದು ಹರಳೆಣ್ಣೆ ಇಲ್ಲಿ ಒಬ್ಬೊಬ್ಬ ಒಂದೊಂದು ಚಿಂತೆ, ಅದೇನೋ ಒಂದು ಸಾಂಗ್ ಇದೆಯಲ್ಲ 10 ರೂಪಾಯಿಗೊಂದು 10 ರೂಪಾಯಿಗೊಂದು, ಆ ಸಾಂಗ್ ಮರ್ಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದೆ. ಆಮೇಲೆ ಅಲ್ಲಿ ಎಲ್ಲ ತಿಂದು ಫುಲ್ ಜಾಸ್ತಿ ಆಯಿತು ಅನ್ನಿಸ್ತು. ಆಮೇಲೆ ಏನು ಮಾಡೋಣ ಅಂದ್ಕೊಂಡು ಯೂನಿವರ್ಸಿಟಿ ವಾಕ್ ಹೋದೆ. ವಾಕ್ ಹೋಗಿ ಇವಾಗ ಸುಮಾರು ರೌಂಡ್ ಹೊಡಿ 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 ಹೊಡೆದು ಕೊನೆಗೆ ಮನೆಗೆ ಬಂದೆ. ಮನೆಗೆ ಬಂದು ಅಷ್ಟೊತ್ತಿಗೆ ಫ್ರೆಂಡ್ಸ್ ಹತ್ರ ಎಲ್ಲ ಕಾಲ್ ಮಾಡಿದವರಿಗೆಲ್ಲ ಕಾಲ್ ಬ್ಯಾಕ್ ಮಾಡಿ ಮಾತಾಡಿದೆ. ಆಮೇಲೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಮಾತಾಡಿ ಆದಮೇಲೆ ಖಾನ ಅದನ್ನೆಲ್ಲ ಮುಗಿಸ್ಕೊಂಡು ಮೋಸ್ಟ್ ನಾನು ಸ್ವಲ್ಪ ಇದನ್ನು ತಿಂದಾದ್ಮೇಲೆ ನಾನು ಊಟ ಮಾಡೋಕ್ಕೆ ಏನು ಹೇಳಿದೆ, ಇದು ತಿಂದಾದ್ಮೇಲೆ ಕೈಕಾಲು ಮುಖ ತೊಳ್ಕೊಂಡಿದ್ದು. ಅದಾದಮೇಲೆ ನಿಮ್ಮ ಜೊತೆ ಇವತ್ತಿನ ಡೇದು ಅಪ್ಡೇಟ್ ಮಾಡ್ಲಿಕ್ಕೆ ಬಂದೆ. ಸೊ ನಂದು ದಿನ ಇವತ್ತು ಪೂರ್ತಿ ಹೀಗಿತ್ತು. ಒಂದೊಂದು ದಿನ ಒಂದೊಂದು ಥರ ಎಕ್ಸ್ಪೀರಿಯನ್ಸ್, ಹೆಂಗೆ ಹೆಂಗೆ ಯಾವ್ಯಾವ ದಿನ ಹೆಂಗೆ ಹೆಂಗೆ ಕಳೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ್ಯಂಡ್ ಡೈಲಿ ಡೈಲಿ ನಾನು ಮಾತಾಡೋದನ್ನ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ಅಂದು ಇದನ್ನೊಂಥರ ಪ್ರಾಕ್ಟೀಸ್ ಥರ ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಮಾತನ್ನು ಎಷ್ಟು ಚೆನ್ನಾಗಿ ಕಲಿತೀನಿ, ಇನ್ನೂ ಏನೇನು ಅಪ್ಡೇಟ್ಸ್ ಆಗ್ತೀನಿ ಅನ್ನೋದು ಗೊತ್ತಿಲ್ಲ. ಆ್ಯಂಡ್ ನಂದು ಒಂದು ವೀಡಿಯೋಸಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಬೇಕು ಆ್ಯಂಡ್ ಕಂಟಿನ್ಯೂಯೇಷನ್ ಇರಬೇಕು ಅನ್ನೋ ಕಾರಣಕ್ಕೆ ಡೈಲಿ ಏನಿರುತ್ತೆ ಆದಷ್ಟು ನೆನ್ಪು ಮಾಡಿಕೊಂಡು ಅಪ್ಡೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ನನಗೆ ಯೂಟ್ಯೂಬಲ್ಲಿ ಮುಂದುವರಿಬೇಕು ಅನ್ನೋದು ಒಂದಷ್ಟು ಆಸೆ. ಮತ್ತು ಏನಪ್ಪ ಅಂದರೆ, ನನಗೆ ಕೆಲವೊಬ್ಬರಿಗೆಲ್ಲ ಒಬ್ರದೆಲ್ಲ ಒಬ್ರದ್ದು ಸಪೋರ್ಟ್ ಇರುತ್ತೆ, ಬಟ್ ನನಗೆ ಯಾರ್ದು ಸಪೋರ್ಟ್ ಇಲ್ಲ, ಅದು ಮೇಜರ್ ಪ್ರಾಬ್ಲಮ್ಮು. ಅಂದರೆ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗಬೇಕಲ್ವ, ಸೊ ಸ್ವಲ್ಪ ಹೊಡೆದಾಡಬೇಕು. It's okay, ಪರವಾಗಿಲ್ಲ, ಹೊಡೆದಾಡೋಕ್ಕೆ ರೆಡಿ ಇದ್ದೀನಿ. ಅದೇ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗಬೇಕು ಅಂದರೆ it ಟುಕ್ಸ್ ಟೈಮ್ ಅಲ್ಲ, ಟೈಮ್ ಬೇಕು ಒಬ್ಬಳೇ ಬೆಳೆಯೋಕ್ಕೆ. ಗೊತ್ತಿಲ್ಲ ಏನೇನಾಗುತ್ತೆ, ನಾನಂತೂ ಬಂದ್ಬಿಟ್ಬಿಟ್ಟಿದ್ದೀನಿ, ಏನೇನಾಗತ್ತೆ ಎಲ್ಲ ಆಗಲಿ, ಬಟ್ ಯಾರಿಗೂ ಬಕೆಟ್ ಹಿಡಿದೆ, ಯಾರಿಂದ ಏನು ಎಕ್ಸ್ಪೆಕ್ಟ್ ಮಾಡದೆ ಸ್ಟ್ಯಾಂಡ್ ಆಗಬೇಕು ಅನ್ನೋದು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ನಂದು ಏನು ಗೊತ್ತಾ ಮಜಾ ಅಂದರೆ, ನಾನು ಇಲ್ಲಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ, ನಮ್ಮ ಪಕ್ಕದ ಮನೆಯವ್ರು ಬಂದು ಏನೋ ವಾಯ್ಸ್ ಬರ್ತಿದ್ಯಲ್ಲ, ಏನೋ ಮಾಡ್ತಿದ್ದಾಳಂತ ಬಂದು ಅಟ್ಲೀಸ್ಟ್ ಮಲಗ್ದವ್ರು ಎದ್ದು ಬಂದು ಬಾಗಿಲು ತಕೊಂಡು ನೋಡ್ಕೊಂಡು ಹೋಗ್ತಾರಪ್ಪ. ಏನು ಜನನಪ್ಪ ಅದು, ಗೊತ್ತಿಲ್ಲ ಈ ಜನಗಳದು. ಬಟ್ ಏನು ಪ್ರಾಬ್ಲಮ್ ಅಂದರೆ, ಅವ್ರದ್ದು ಒಂದು ಕಣ್ಣು ಬಿತ್ತು ಅಂದರೆ ಮುಗೀತು, ನೆಕ್ಸ್ಟು ನಾವು ಅಪ್ಪ ಆಗ್ತೀವಿ ಅನ್ನೋದೇ ಇದಾಗ್ಬಿಡತ್ತೆ. ಕೆಲವೊಬ್ರು ಕಣ್ಣು ಹಾಗೆ, ಕೆಲವೊಂದ್ಸಲ ನಂಬಾರ್ದು ಅನ್ಸುತ್ತೆ, ಬಟ್ ಕೆಲವೊಮ್ಮೆ ಕೆಲವೊಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ನಂಬಲೇಬೇಕಾಗತ್ತೆ. ಮತ್ತು ನೀವೆಲ್ಲ ಹೇಗಿದ್ದೀರಾ, ಏನು ಮಾಡ್ತಿರ್ತೀರಾ? ನನಗೂ ಯೂಟ್ಯೂಬಲ್ಲಿ ಬೇರೆ ಬೇರೆ ಥರ ಮಾಡಬೇಕು ಅಂತ ಇಷ್ಟ, ಬಟ್ ನಂಗೆ ಟೈಮೇ ಸಿಗಲ್ಲ. ಟೈಮ್ ಸಿಗಲ್ಲ ಅನ್ನೋಕ್ಕಿಂತ ಏನೇನೋ ಯೋಚನೆಗಳಿಂದ ನನ್ನ ಟೈಮ್ನ ನಾನೇ ವೇಸ್ಟ್ ಮಾಡ್ಕೋತಾ ಇದ್ದೀನಿ. ಲೈಕ್ ಕಂಟೆಂಟ್ ವೀಡಿಯೋ ಮಾಡೋಣ ಅನ್ಕೋತೀನಿ, ಅಟ್ಲೀಸ್ಟ್ ಕಂಟೆಂಟ್ ವೀಡಿಯೋ ಮಾಡೋಕ್ಕೆ ಯಾರಾದರೂ ಒಬ್ಬರು ವೀಡಿಯೋ ಮಾಡೋರು ಬೇಕು ಅಂತ ಅನಿಸುತ್ತೆ. ಅಂದರೆ ಅದನ್ನ ಕರೆಕ್ಟಾಗಿ ಝೂಮ್ ಹಾಕೋರು, ಕರೆಕ್ಟಾಗಿ ವೀಡಿಯೋನ ಯಾವ್ಯಾವ ಆ್ಯಂಗಲಲ್ಲಿ ಯಾವ್ಯಾವ ಡೈರೆಕ್ಷನಲ್ಲಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ಯಾರಾದರೂ ಒಬ್ಬರು ವೀಡಿಯೋ ಮಾಡೋಕ್ಕೆ ಬೇಕು ಅನಿಸುತ್ತೆ. ಸೊ ಅಷ್ಟೂ ನಾನೇ ಮಾಡ್ಕೋಬೇಕು ಅಂದಾಗ ಎಲ್ಲಿ ಏನು ಮಿಸ್ಟೇಕ್ಸ್ ಆಗುತ್ತೋ ಅಂತ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ it's okay, ನಾನು ಫ್ರೀ ಇರೋ ಟೈಮಲ್ಲಿ ಆದಷ್ಟು ಟ್ರೈ ಮಾಡಬೇಕು ಬೇರೆ ಬೇರೆ ಥರ ವೀಡಿಯೋ ಮಾಡೋಕ್ಕೆ. ಬರೀ ಅಪ್ಡೇಟ್ಸ್ ಅಂತ ಇದ್ರೇ ಆಗಲ್ಲ.
ನೋಡೋಣ, ನೆಕ್ಸ್ಟ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಯಿತಾ. ಲೈಕ್ ನನಗೆ ನೀವೆಲ್ಲ ನಂಗೆ ಒಂಥರ ಫ್ರೆಂಡ್ಸ್, ಫ್ರೆಂಡ್ಸ್ ಅಂದರೆ ಬೆಸ್ಟ್ ಆಗಿಬಿಟ್ಟಿದ್ದೀರಾ. ಈ ಮೊಬೈಲು ನನ್ನ ಫ್ಯೂಚರು, ನೀವು ನನ್ನ ಫ್ರೆಂಡ್ಸು. ಸೊ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡೋದು ನಂಗೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಎಲ್ಲರೂ ಕೂಡ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye, take care, love you all.